ಕಾರಟಗಿ ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರ ಹಾಗೂ ಶರಣಬಸವೇಶ್ವರ ಅವರಿಗೆ ಕಾರ್ತಿಕ ಸಹಸ್ರ ದೀಪೋತ್ಸವ. ಪಟ್ಟಣದ ಆರಾಧ್ಯ ದೈವ ಶ್ರೀ ವೀರಭದ್ರ ದೇವರು ಮತ್ತು ಶ್ರೀ ಶರಣಬಸವೇಶ್ವರರ ಕಾರ್ತಿಕೋತ್ಸವ ಹಮ್ಮಿಕೊಳ್ಳಲಾಗಿದೆ. ಡಿಸೆಂಬರ್ ಇಪ್ಪತ್ತು ಬುಧವಾರ ಬೆಳಗ್ಗೆ ಐದು ಮೂವತ್ತು ನಿಮಿಷದಿಂದ ಶ್ರೀ ವೀರಭದ್ರೇಶ್ವರ ದೇವರಿಗೆ ಹಾಗೂ ಶ್ರೀ ಶರಣಬಸವೇಶ್ವರ ದೇವರಿಗೆ ರುದ್ರಾಭಿಷೇಕ, ಏಳು ಇಪ್ಪತ್ತಕ್ಕೆ ಸಹಸ್ರ ಬಿಲ್ವಾರ್ಚನೆ, ಮಹಾಮಂಗಳಾರತಿ ಜರುಗುವುದು. ನಂತರ ಶ್ರೀ ವೀರಭದ್ರೇಶ್ವರ ಹುಟ್ಟಿದ ಗಳಿಗೆ ಸಾಯಂಕಾಲ ಆರರಿಂದ ಏಳರವರೆಗೆ ಶ್ರೀ ವೀರಭದ್ರೇಶ್ವರ ದೇವರಿಗೆ ಹಾಗೂ ಶ್ರೀ ಶರಣಬಸವೇಶ್ವರ ದೇವರಿಗೆ ಕಾರ್ತಿಕ ಸಹಸ್ರ ದೀಪೋತ್ಸವ ಕಾರ್ಯಕ್ರಮ ಜರುಗುವುದು. ಶ್ರೀ ವೀರಭದ್ರೇಶ್ವರ ದೇವರು ಕಾರಟಗಿಯ ಚೆಲುವ ಚನ್ನಿಗ ಶ್ರೀ ಕರಿವೀರಭದ್ರನ ಶಿಲಾಮೂರ್ತಿ ಇಡೀ ನಾಡಿನಲ್ಲಿಯೇ ಸುಂದರ ಪ್ರಶಾಂತ ಪವಾಡ ಸದೃಶ ದಿವ್ಯ ಕರೆ ಹೊಂದಿದ್ದು, ಗರ್ಭಗುಡಿಯಲ್ಲಿ ನಿತ್ಯ ದ್ವಿಕಾಲ ಪೂಜೆಗೊಳ್ಳುತ್ತಿರುವ ಶ್ರೀ ವೀರಭದ್ರೇಶ್ವರರಿಗೆ ಇಂದಿಗೆ ವರವುಂಟು ನಾಲಿಗೆ ವರವಿಲ್ಲ ಎಂಬ ದೈತ್ಯರ ಗಂಡ ನೀತಿ ಎಂಬ ನಂಬಿಕೆ ಭಕ್ತರಲ್ಲಿ ಸದಾ ಹಸಿರಾಗಿದೆ. ಶ್ರೀ ವೀರಭದ್ರೇಶ್ವರರ ಹೇಗೆ ಬರುತ್ತಾನೆಂದರೆ ಕೈಯಲ್ಲಿ ಕತ್ತಿ, ತ್ರಿನೇತ್ರ, ಉರಿಮೀಸೆ, ಅಭಯ ಹಸ್ತ, ಕೊರಳಲ್ಲಿ ರುಂಡಮಾಲೆ ಧರಿಸಿ ಶಿವ ಕಳೆಯ ಹೊಂದಿದವನಾಗಿ ಬರುತ್ತಾನೆ. ಶ್ರೀ ಶರಣ ಬಸವೇಶ್ವರರು ಅನ್ನದಾಸೋಹ ಪ್ರಭು. ಯಾರ ಭಕ್ತಿ ನಂಬಿಕೆ ಇರುತ್ತದೆಯೋ ಅಂತವರ ಮನದಲ್ಲಿ ಸದಾ ಹಸಿರಾಗಿರುತ್ತಾನೆ. ಕಾರ್ತಿಕ ಸಹಸ್ರ ದೀಪೋತ್ಸವದ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳುವ ಮೂಲಕ ಸಕಲರು ಪುನೀತರಾಗುವ ಸಕಾಲವಿದು. ಕಾರಟಗಿ ಸರ್ವ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಬೆಳಗ್ಗೆ ನೈವೇದ್ಯ, ಕಾಯಿ, ಕರ್ಪೂರ ಅರ್ಪಿಸಿ ಸಾಯಂಕಾಲ ಸಹಸ್ರ ಕಾರ್ತಿಕ ದೀಪೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ವೀರಭದ್ರೇಶ್ವರ ದೇವರ ಹಾಗೂ ಶ್ರೀ ಶರಣಬಸವೇಶ್ವರ ದೇವರ ಕೃಪಾಕಟಾಕ್ಷಿಗೆ ಪಾತ್ರರಾಗಬೇಕು ಎಂದು ವಿನಂತಿ. ಸರ್ವರಿಗೂ ಆದರದ ಸ್ವಾಗತ. ಪ್ರಧಾನ ಅರ್ಚಕರು ಶ್ರೀ ಮುತ್ತಯ್ಯ ಸ್ವಾಮಿ ಹಿರೇಮಠ್, ಶ್ರೀ ವೀರಭದ್ರೇಶ್ವರ ಹಾಗೂ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ಕಾರಟಗಿ ಸರ್ವರಿಗೂ ಆದರದ ಸ್ವಾಗತವನ್ನ ಕೋರಿದ್ದಾರೆ. ಇನ್ನು ಭಕ್ತಿ ಸೇವೆ ಶ್ರೀ ವೀರೇಶಯ್ಯ ಸ್ವಾಮಿ ಎಡೆ ಎರಡೋಣಿ, ಶ್ರೀ ಶಿವಶರಣ ಕ್ಯಾನ್ವಾಸಿಂಗ್ ಏಜೆಂಟ್ಸ್ ಕಾರಟಗಿ.
ಕಾರಟಗಿಯ ಶ್ರೀ ಆರಾಧ್ಯ ದೈವ ವೀರಭದ್ರೇಶ್ವರ ಹಾಗೂ ಶರಣಬಸವೇಶ್ವರ ಕಾರ್ತಿಕ ಮಹೋತ್ಸವ ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಬುಧವಾರದಂದು ಸಾಯಂಕಾಲ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಜರುಗುವುದು. ಸಕಲ ಸದ್ಭಕ್ತರು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಹಾಗೂ ಪ್ರಸಾದ ಸೇವೆ ಇರುತ್ತದೆ. ಪ್ರಸಾದ ಸೇವೆಯನ್ನು ಸ್ವೀಕರಿಸಿ ಶ್ರೀ ವೀರಭದ್ರೇಶ್ವರ ಹಾಗೂ ಶರಣಬಸವೇಶ್ವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ.